ನವ್ಯ ಪುಟಿ ಬೈಲಿ. ಏನಮ್ಮ, ಯಾಕವ ಯಾಕೆ ನನ್ ಕೂತ್ ಮಾತಾಡಕ್ಕೆ ಇಷ್ಟ ಇಲ್ವಾ? ನನ್ನ ಜೊತೆ ಜಾಸ್ತಿ ಮಾತಾಡ್ತೇನೆ ಇಲ್ಲ ನೀನು?
ಅಯ್ಯೋ ಹಂಗೇನಿಲ್ಲ ಕಣಮ್ಮ, ಚೆನ್ನಾಗಿ ಮಾತಾಡ್ತಾ ಇದ್ದೀನಲ್ಲ.
ನನಗೆ ಗೊತ್ತಾಕಿಲ್ವಾ? ಮೊದಲು ಚೆನ್ನಾಗಿ ಮಾತಾಡ್ತಿದ್ದೆ, ಲತಮ್ಮ ಲತಮ್ಮ ಅನ್ಬಿಟ್ಟು ಇನ್ಗುಟ್ಲೆ ಸುತ್ತಿದ್ದೆ. ಈಗ ಯಾಕವ ನೀನು ಮಾತಾಡಕ್ಕಿಲ್ಲ?
ಅಮ್ಮ ಏನು ಗೊತ್ತಾ, ಮತ್ತೆ ಜಾಸ್ತಿ ನಿನ್ನ ಇಷ್ಟಪಡ್ತೀನಿ ಅನ್ಕೋ, ನಾ ಏನು ಇಷ್ಟಪಟ್ಟರು ನನಗೆ ಸಿಗಕ್ಕಿಲ್ಲ. ಮೊದಲು ಅಷ್ಟೇ ನಾನು ಮೀನಾಕ್ಷಿ ಅಮ್ಮನ್ನು ಅಷ್ಟೇ ಬಿಟ್ಬಿಟ್ಟು ಇರಕ್ಕೆ ಆಯ್ತಿತ್ತಿಲ್ಲ ಮೀನಾಕ್ಷಿ ಅಮ್ಮನ್ನ. ಅದಕ್ಕೆ ನಮ್ಮ ಮೀನಾಕ್ಷಿ ಅಮ್ಮನು ಬಿಟ್ಬಿಟ್ಟು ಹೊಂಟೋಯ್ತು. ನಿಮ್ ನಿನ್ನೂ ಅಷ್ಟೇ, ನಿನ್ನೂ ನಾನು ಬಿಟ್ಬಿಟ್ಟಿರ್ತಿತ್ತಿಲ್ಲ. ಈಗ ನೋಡು ನೀವು ಬಿಟ್ಬಿಟ್ಟು ಹೋಗಂಗಾಯ್ತು. ಅದು ನಿಮ್ ತಪ್ಪಲ್ಲ, ದೇವ್ರ ತಪ್ಪು. ದೇವರು ನಾನು ಇಷ್ಟಪಟ್ಟಿದ್ದು ಯಾವುದು ನಂತವ್ ಇದಕ್ಕೆ ಬಿಡಕ್ಕಿಲ್ಲ. ಅದಕ್ಕೆ ನಾನು ಜಾಸ್ತಿ ಯಾರು ಇಷ್ಟಪಡಕ್ಕಿಲ್ಲ ಕಣಪ್ಪ.
ಥೂ, ನಾನು ಎಂಥ ಪಾಪಿಯಪ್ಪ, ಹಿಂಗೆ ಮಕ್ಳು ಮನ್ಸು ನೋವು ಮಾಡೋದು ದೇವ್ರು ನನ್ಗೆ ಒಳ್ಳೇದು ಕೊಟ್ಟನ. ಥೂ, ಹಾಳಾದ ಕರ್ಮಗಡಿಕನ ಹಾಕು ನಾನು. ಯಾವ ಬುದ್ಧಿ ಕಲ್ತೀನಿ ನೋಡಿ ನಾನು. ಹ್ಮ್, ಮಗ ನವ್ಯ, ಸಾರಿ ಕಣ್ ಮಗಳೇ, ನಾನು ಸಂಸ್ಬಿಡವ.
ಅಮ್ಮ ಯಾಕಮ್ಮಂಗಂತೀಯ? ಸಾರಿ ಎಲ್ಲ ಏನು ಕೇಳ್ಬೇಡ, ಸುಮ್ಮನಿರಮ್ಮ.
ಭಾಳ ನೋವು ಕೊಟ್ಬಿಟ್ಟೆ ಕಣ್ ಮಗಳೇ, ನನ್ನಿಂದ ನಮ್ಮ ಅವನಿಂದ ನಿನಗೆ ಭಾಳ ನೋವಾಗೋಯ್ತು. ಹಂಗೆಲ್ಲ ನೀನು ದುಡುಕ್ಬಿಡ್ತಾನೆ, ಯಾಕೆ ನೀನು ಬಾವಿಗೆ ಬೀಳಕ್ಕೆ ಹೋಗಿದೆ? ಹಂಗೆಲ್ಲ ಮಾಡ್ಕೊಬಿಡ್ದು ಕಣವ. ದೇವರು ಒಂದೇ ಸತಿ ಜೀವನ ಜೀವ ಕೊಟ್ಟಿರೋದು ಗೊತ್ತಾ? ಸತ್ತೋದ್ರೆ ತಿರ್ಗಾ ಬರ್ತದ? ಹಂಗೆಲ್ಲ ಇದು ಮಾಡ್ಕೊಬಾರ್ದು. ಏನೇ ಕಷ್ಟ ಬರಲಿ ಸುಖ ಬರಲಿ ನಿಭಾಯಿಸ್ಕೊಂಡು ಹೋಗ್ಬೇಕು ಹೊರತು ಸಾಯೋದ್ರಿಂದ ಏನು ಪ್ರಯೋಜನ ಇಲ್ಲ ಗೊತ್ತಾ?
ಹ್ಮ್ ನನ್ಗೆ ಈಗ ಗೊತ್ತಾಯ್ತು ಸತ್ರೇನ್ ಮತ್ತೆ ಬರಕಾಯ್ತದ ಅಂತ. ನಾನು ಇನ್ಮೇಲೆ ಏನು ಮಾಡಕ್ಕಿಲ್ಲ ಕಣಪ್ಪ, ಚೆನ್ನಾಗಿರ್ತೀನಿ.
ಆಯಿತು, ಸಾರಿ ಆಯ್ತಾ, ಬೇಜಾರು ಮಾಡ್ಕೊಬೇಡ. ನೀನು ಮೊದಲು ಥರ ಹಂಗೆ ಮಾತಾಡ್ತಿದ್ದೆ ಹಂಗೆ ನನ್ನ ಜೊತೆ ಮಾತಾಡು. ನೀನು ಮಾತಾಡಲಿಲ್ಲ ಅಂದ್ರೆ ನನಗೆ ಬೇಜಾರಾಯ್ತದೆ ಗೊತ್ತಾ?
ಸರಿ ಅಮ್ಮ ಆಯ್ತು, ನಾನು ಮಾತಾಡ್ತೀನಿ. ಅಮ್ಮ ನೀನ್ ಬೇಜಾರ್ ಮಾಡ್ಕೋಬೇಡ ಕಣಮ್ಮ, ನನ್ಗೇನ್ ಬೇಜಾರಾಗಿಲ್ಲ. ನಾನೇ ಸುಮ್ಮನೆ ಪಾಪು ಎತ್ಕೊಂಡಿರ್ತೀಯಲ್ಲ ನೀನು, ನಿಂಗೆ ತೊಂದರೆ ಕೊಡ್ಬಾರ್ದು ಅಂದ್ಬಿಟ್ಟೆ ನಾನು ಜಾಸ್ತಿ ಮಾತಾಡ್ತಿದ್ದಿಲ್ಲ ಅಷ್ಟೇ. ನಿನ್ ಕಂಡ್ರೆ ನನ್ಗೆ ಈಗಲೂ ಇಷ್ಟನೇ ಕಣಮ್ಮ, ನೀನ್ ಸಪ್ಕಾಗ್ಬೇಡ ಸರಿಯಾ?
ನಿನ್ನಲ್ಲಿರೋ ನಿಯತ್ ನನಗೆ ಬರ್ಲಿಲ್ಲ ಕಣವ. ಹಾಳಾದ ಮುಂಡೆ ನಾನು ಯಾವ ಬುದ್ಧಿ ಕಲ್ತಿದ್ನೋ, ನಿಮ್ಮ ನಿನ್ನ ಮನ್ಸು ನೋವು ಮಾಡಿ ನಿನ್ನ ಬಾವಿಗಾರಂಗೆ ಮಾಡಿಬಿಟ್ಟೆ. ಅದಕ್ಕೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ ನನಗೆ. ಅಕ್ಕ ಯಾಕಕ್ಕ ಯಾಕೆ ಸಪ್ಕಿದ್ದೀರಾ? ಅಯ್ಯೋ ಏನಿಲ್ಲ ಕಣ್ ಮಗ, ಯಾಕ ಕಣೆ ನೋವು ಪುಟ್ಟಿ ನನ್ನ ಮಾತಾಡ್ತಾನೆ ತಿತ್ತಿಲ್ಲ, ಅದಕ್ಕೆ ಯಾಕವ ಹಿಂಗೆ ದೂರ ಆಗ್ಬಿಟ್ಟೆ ನೀನು ಮಾತಾಡು ಅಂತ ಹೇಳ್ತಿದ್ದೆ ಕಣ್ ಮಗ. ಅಯ್ಯೋ ಆ ಥರ ಏನಿಲ್ಲ ಅಕ್ಕ, ನೀವು ಯಾಕೆ ತಪ್ಪು ತಿಳ್ಕೊತೀರಾ? ಏನಿಲ್ಲ, ಅವಳನ್ನ ಯಾಕೋ ಸ್ವಲ್ಪ ಬೇಜಾರಲ್ಲಿದ್ದಾಳೆ ಅಲ್ವಾ, ಸರಿಯಾಗುತ್ತೆ ಬಿಡಿ, ಅದೆಲ್ಲ ಮಾಮೂಲಿ. ಯಾಕೆ ನೀವು ಇಷ್ಟೊಂದು ವರಿ ಮಾಡ್ಕೊತಾ ಇದ್ದೀರಾ? ಅಯ್ಯೋ ಏನು ಮಾಡೋದು ಮಗ, ನಾನು ಮಾಡಿದ ತಪ್ಪಿಗೆ ಇವತ್ತು ನನ್ನ ನಿಜಕ್ಕೆ ಗಂಡ ಇದ್ದು ಇಲ್ದಂಗೆ ಬದುಕ್ತಾ ಕುಂತೀನಿ. ನನ್ನ ಗಂಡಂಗೆ ಉಣ್ಣಕ್ಕೆ ಇಕ್ಬೇಕು ತಿನ್ನಕ್ಕೆ ಇಕ್ಬೇಕು ಅಂತ ನನಗೂ ಆಸೆ ಆಕಾಂಕ್ಷೆಗಳು ಇರ್ತವೆ ಅಲ್ವಾ? ಆಯ್ತು ಅಕ್ಕ, ಎಲ್ಲ ಸರಿ ಆಗುತ್ತೆ, ಸುಮ್ಮನಿರಿ ಅಕ್ಕ, ಬೇಜಾರು ಮಾಡ್ಕೊಬಿಡಿ ನೀವು. ಏನು ಸರಿ ಆಯ್ತದೋ ಏನೋ, ಎಲ್ಲ ತಪ್ಪು ಮಾಡ್ಕೊಬಿಟ್ಟು ಇವತ್ತು ಸರಿ ಆಯ್ತದೆ ಅಂತ ನಾನು ಏನು ನಾವು ಎಕ್ಸ್ಪೆಕ್ಟೇಷನ್ ಮಾಡಿಕೋಬೇಡ್ದು ಕಣ್ಮಗ, ಸಖತ್ ಬೇಜಾರಾಯ್ತದೆ. ನನಗೆ ಬುದ್ಧಿ ಇರಬೇಕಾಗಿತ್ತು, ನಾನು ಲದ್ದಿ ತಿನ್ನೋ ಕೆಲಸ ಮಾಡ್ಕೊಂಡು ಇವತ್ತು ನಿಜಕ್ಕೂ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ನನ್ನ ಕೈಲಿ ಊಟ ಕುತ್ಕೊಂಡು ಉಣ್ಣಕ್ಕೂ ಅಸಹ್ಯ ಪಡ್ತಾರೆ. ಎಲ್ಲಿದ್ರು ಲತ್ತ ಲತ ಲತ ಅನ್ಕೊಂಡು ಸುತ್ತಿದ್ರು ನಾನು ನಿನ್ಗುಟ್ಲೆಯ. ಇವತ್ತು ನನಗೆ ಎಷ್ಟು ಬೇಜಾರಾಯ್ಕಿಲ್ಲ ಮಗ. ಅವ್ರ ನಂಬಿಕೆಗೆ ನಾನು ಅರಳಲ್ಲ ಅಂತ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ನಿಜಕ್ಕೂ ಅಷ್ಟೊಂದು ಬೇಜಾರಾಯ್ತದೆ ನನಗೆ. ಅಕ್ಕ ಯಾಕೆ ಬೇಜಾರು ಮಾಡ್ಕೋತೀರಾ? ನೋಡಿ ಭಾವ ತುಂಬ ನೋವಲ್ಲಿದ್ದಾರೆ, ತುಂಬ ಕೋಪದಲ್ಲಿದ್ದಾರೆ, ಅದರಿಂದ ಆ ಥರ ಆಡ್ತಾರೆ. ಕಾಲಕ್ರಮೇಣ ಎಲ್ಲ ಸರಿ ಹೋಗುತ್ತೆ ಅಕ್ಕ, ನೀವು ವರಿ ಮಾಡ್ಕೋಬೇಡಿ. ಇಲ್ಲ ಕದ್ಬಿಡ್ ಮಗ, ಹತ್ತು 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 ಮನ್ಸೆಲ್ಲ ಕಲ್ಲಾಗೋಗದೆ.
ಅಮ್ಮ ಅಲ್ಲಿ ಬೇಡ ಸುಮ್ನಿರಮ್ಮ, ನಾನು ಅಪ್ಪನ ಜೊತೆ ನಾನು ಮಾತಾಡ್ತೀನಿ, ಲತಮ್ಮನ್ ಮಾತಾಡ್ಸು ಅಂದ್ಬಿಟ್ಟು ಸುಮ್ನಿರಮ್ಮ.
ಅಯ್ಯೋ ನವ್ಯ ಬುಟ್ಟಿ ನೋಡಕ್ಕ, ನೋಡಿ ಯಾವ ಥರ ಹೇಳ್ತಾ ಇದ್ದಾಳೆ. ನಿಜಕ್ಕೂ ಎಷ್ಟು ಬುದ್ಧಿವಂತೆ ಅಕ್ಕ. ಮಕ್ಕಳು ತುಂಬ ಈ ವಯಸ್ಸಿಗೆ ಎಷ್ಟೆಲ್ಲ ವಿವೇಕ ಇದೆ ನೋಡಿ. ಹೌದು ಕಣ್ ರಶ್ಮಿ, ಅವಕ್ಕೆ ವಿವೇಕ ಅಂದ್ರೆ ನಮಗೆ ಏಡಿ ಏಡಿತಾರೆ. ನಾನು ನಾನು ನನ್ನ ಬುದ್ಧಿನೇ ನನಗೆ ನನಗೆ ಏನು ಮಾಡ್ಕೋಬೇಕು ಅಂತ ನನಗೆ ಅರ್ಥ ಆಗಿಲ್ಲ ಕಣ್ ಮಗ. ನಿಜಕ್ಕೂ ನಾವೇ ಒಂಥರ ಮಾಡಕ್ಕೆ ಹೋದ್ರೆ ದೇವ್ರು ಅದೇ, ಮತ್ತೆ ನಾವೊಬ್ರು ಕೇಡ ಎಣ್ಸಕ್ಕೆ ಹೋದ್ರೆ ನಮಗೂ ಕೇಡಾಗುತ್ತೆ ಅನ್ನೋದಕ್ಕೆ ನಂದೇ ಉದಾಹರಣೆ. ಇದಕ್ಕೆಲ್ಲ ನಮ್ಮ ಅವ್ವನೇ ಕಾರಣ. ನಮ್ಮ ಅವ್ವನೇ ನನಗೆ ಏನು ಇಲ್ದೋದ್ರೆ ಅಂತ ತಲೆ ತಿನ್ಬಿಟ್ಲು. ಮಗ ಒಂದು ಸಾಕಳ್ವೆ ನೀನು, ಆ ವೆಹಿಕಲ್ ಹೆಂಗಾರ ಮಾಡ್ಯಾರ ಅಂತ ಕಳಿಸ್ಬಿಡು ಅಂತ ಎಲ್ಲ ಮಾಯ ಹೇಳ್ಕೊಟ್ಲು ನಮ್ಮವ್ವ. ನಿಜಕ್ಕೂ ನನಗೆ ಅದನ್ನ ಕೇಳ್ಕೊಂಡು ಅದೇನಾಯ್ತು ನನಗೆ, ನಾನು ನಮ್ಮ ಅವ್ವ ಹೇಳ್ದಂಗೆ ಕುಂಡೆ. ಇವತ್ತು ನೋಡು, ನನ್ನ ಗಂಡ ಕೊಟ್ಟು ಮಾತಾಡೋಂಥ ಅದೃಷ್ಟನೂ ಕಳ್ಕೊಬಿಟ್ಟಿನಿ ನಾನು. ಗಂಡ ಇದ್ದು ಇಲ್ದೋದಂಗೆ ಬದುಕ್ತೇವನಿ, ನನಗೆ ಎಷ್ಟು ಬೇಜಾರಾಕಿಲ್ಲ ಹೇಳು. ಆಯಿತು ಅಕ್ಕ, ಇವಾಗಲಾದ್ರೆ ನಿಮ್ಮ ತಪ್ಪು ನಿಮ್ಗೆ ಗರ್ವಾಗಿದೆ ಅಲ್ವಾ, ತಲೆಗೆಡ್ಸ್ಕೋಬೇಡಿ, ಎಲ್ಲ ಸರಿಯಾಗುತ್ತೆ. ಒಂದಲ್ಲ ಒಂದಿನ ಭಾವನಿಗೆ ಅರ್ಥ ಆಗುತ್ತೆ ಅಕ್ಕ. ಸ್ವಲ್ಪ ಟೈಮ್ ಕೊಡಬೇಕು ಅಷ್ಟೇ. ಏಕೆ ಅಂದರೆ ನಿಮ್ಮಿಂದ ಮಗು ಹೋಗಿ ಬಾವಿಗೆ ಬಿದ್ದಿತ್ತು ಅನ್ನೋದೊಂದು ಭಾವನ ಮನಸ್ಸಲ್ಲಿ ಕುಂತ್ಬಿಟ್ಟಿದೆ. ಅದು ಹೋದ್ಮೇಲೆ ಎಲ್ಲ ಸರಿ ಹೋಗುತ್ತೆ. ಸುಮ್ಮನಿರಿ ಅಕ್ಕ, ಅದಕ್ಕೆಲ್ಲ ಬೇಜಾರು ಮಾಡ್ಕೋತೀರಾ? ನಾವೆಲ್ಲ ಇದ್ದೀವಿ ಅಲ್ವ ನಿಮ್ಮ ಜೊತೆ, ಅಜ್ಜಿ, ಅತ್ತೆ, ಮಾವ, ತಾತ ಎಲ್ಲ ನಿಮ್ಮ ಜೊತೆ ಅಷ್ಟು ಪ್ರೀತಿ ಕೊಡ್ತಾ ಇದ್ದೀವಿ. ಸುಮ್ಮನಿರಿ ಅಕ್ಕ, ನೀವು ಬೇಜಾರು ಮಾಡ್ಕೋಬೇಡಿ. ನಿಜ ಭಾವನ ಮನಸ್ಸನ್ನು ಒಂದಲ್ಲ ಒಂದಿನ ನೀವು ಗೆದ್ದೆ ಗೆಲ್ತೀರಾ. ಅಲ್ಲಿಗಂಟ ತಾಳ್ಮೆ ತಗೊಳ್ಳಿ ಅಕ್ಕ. ನಾನು ಕೂಡ ಜಗಳಕ್ಕೆ ಬಂದ್ಬಿಟ್ರು ಕಣ್ ಮಗ. ನೆನೆ ದಿವಸ ಚಾರ್ಜರ್ ಹುಡ್ಕಾಡ್ತಿತ್ತು ರೂಮಲ್ಲಿ ಬಂದು. ನಾನು ಹಿಂಗೆ ಗೊತ್ತಿಲ್ಲ ಏನು ಹುಡ್ಕಾಡ್ತಾ ಇರೋದು ಅಂದ್ಬಿಟ್ಟು, ರೀ ಏನು ಹುಡ್ಕಾಡ್ತಾ ಇದ್ದೀರಿ ಅಂದ್ಬಿಟ್ಟು ಕೇಳ್ದೆ ಕಣ್ ಮಗ. ಅಷ್ಟಕ್ಕೆ ನಿನ್ನ ಮಕ ತೋರಿಸ್ಬೇಡ ಹಂಗೆ ಹಿಂಗೆ ಅಂತ ಒಸಿ ಬೈನಿಲ್ಲ ಕಣ್ ಮಗ. ನನಗೆ ಒಸಿ ಬೇಜಾರಾಗಲಿಲ್ಲ ಕಣ್ ರಶ್ಮಿ. ತು ಯಾಕಪ್ಪ ಹಿಂಗಾಯ್ತು? ಆಮೇಲಿಂದ ಅಜ್ಜಿ ಬೇರೆ ಕ ಅಜ್ಜಿ ಕರೆದ್ಬಿಟ್ಟು ನನ್ನ ಮೇಲ್ ಬಿದ್ದು ಮಾತಾಡ್ಸಕ್ ಬರ್ತಾಳೆ ಹಂಗೆ ಹಿಂಗೆ ಅಂದ್ಬಿಟ್ರೆ ನನಗೆ ಎಷ್ಟು ನಾಚಿಕೆ ಆಗೋಯ್ತು ಗೊತ್ತಾ? ಯಾರು ಯಾಲಿ ಹೆಂಗನ್ಸದು ಹೇಳು. ಅಜ್ಜಿ ಕೊಟ್ಟು ಒಪ್ಪಿಸ್ಬಿಡ್ತು, ನನಗೆ ಒಸಿ ಬೇಜಾರಾಗಲಿಲ್ಲ. ಅಜ್ಜಿನೂ ಬೋದ್ಬಿಡ್ತು, ಸುಮ್ಕಿರು ಯಾಕೆ ಹೋಗಿದೆ ಅಂತ ಮಾತಾಡ್ಸಕ್ಕೆ, ಅವ್ನು ಮನ್ಸಗ್ರಾದ್ಮೇಲೆ ಅವನೇ ಮಾತಾಡಿಸ್ತಾನೆ ಹಂಗೆ ಹಿಂಗೆ ಅಂತ. ನನಗೆ ಒಸಿ ನಾಚ್ಕೋದಂಗೆ ಆಗ್ಬಿಡ್ತು. ತು ಎಲ್ಲ ಅರೆ ನಾನು ಮಾತಾಡ್ಸೋದು ಸುಮ್ಮನಿರ್ದನಿ ಅಂತ. ನಿಜಕ್ಕೂ ಕಣ್ ಮಗ ನಾನು ಹೇಳ್ತೀನಿ ಕೇಳ್ಕೊ, ನಾನಂತೂ ಇನ್ನು ಮಾತಾಡ್ಸಕ್ಕಿಲ್ಲ ಬಾವನ. ಊಟ ನಿಕ್ಕಕ್ಕಿಲ್ಲ. ಅವತ್ತು ಊಟ ಇಕ್ಕಕ್ಕೆ ಹೋದ್ರೆ ಊಟ ನಿಕ್ಕಿಸ್ಕೊ ಉಣ್ಣಿಲ್ಲ ಕಣ್ಮಗ. ಕೊಸಾರ್ನ ಎದ್ದೋದ್ರು ನಿನಗೆ ಗೊತ್ತಲ್ಲ, ಅದಕ್ಕೆ ನೀನೇ ಕೊಡು. ಏನೋ ಹೆಂಗೋ ಸದ್ಯಕ್ಕೆ ದೂರದಿಂದಾರೆ ನೋಡಿ ಮನಸ್ಸು ಸಮಾಧಾನ ಮಾಡ್ಕೊತೀನಿ. ಇದೊಂದು ಸಮಯದಲ್ಲಿ ನಾನು ಮಾಡ್ಕೊಂಡಿರೋದು ಎಡವಟ್ಟಿಂದ ಇವತ್ತು ಅನುಭವಿಸ್ತವನಿ ಬಿಡು, ಏನು ಮಾಡೋಕ್ಕಾಗಿಲ್ಲ, ಎಲ್ಲ ನನ್ನ ಹಣೆ ಬರ.
ಅಮ್ಮ ಸುಮ್ನಿರಮ್ಮ, ಬೇಜಾರ್ ಮಾಡ್ಕೋಬೇಡ ನೀನು. ಅಮ್ಮ ಸುಮ್ನಿರಮ್ಮ, ನನ್ನ ಅಪ್ಪನ ಹತ್ರ ಹೇಳ್ತೀನಿ.
ನವ್ಯ ಬೇಡ ಸುಮ್ಕಿರ್ ಮಗಳೇ, ಬೇಡ ಕತೆ. ಆಮೇಲೆ ಇದನ್ನು ನಾನೇ ಹೇಳ್ ಕಳ್ತೀನಿ ಅಂದ್ಬಿಟ್ಟು ಅದಕ್ಕೂ ತಿರ್ಗಿ ಕೋಪ ಮಾಡ್ಕೊಂಡ್ರೆ ಕಷ್ಟ. ಏನು ಕೇಳಕ್ಕೆ ಹೋಗ್ಬೇಡ ಕಣ್ ಮಗಳೇ, ಸುಮ್ಕಿರಪ್ಪ. ಅಕ್ಕ ಎಲ್ಲ ಸರಿ ಹೋಗುತ್ತೆ, ನೀವು ಪ್ಲೀಸ್ ಅಕ್ಕ, ನೀವು ವರಿ ಮಾಡ್ಕೋಬೇಡಿ ಸರಿನಾ? ಅಕ್ಕ ಬನ್ನಿ ಊಟ ಮಾಡಿ. ನೋಡಿ ಆಲೇ ಎರಡು ಗಂಟೆ ಆಗಿದೆ, ಒಂದು ಗಂಟೆಗೆ ಅಡುಗೆ ಆದ ತಕ್ಷಣ ಬಿಸಿ ಊಟ ಮಾಡಿ ಅಂದ್ರೂ ನೀವು ಈ ಥರ ಹೇಳ್ತೀರಾ. ಅಜ್ಜಿ ಬಂದರೆ ಬೈತಾರೆ ಅಕ್ಕ, ಊಟ ಮಾಡಿಲ್ಲ ಅವ್ಳಿಗೆ ಟೈಮ್ ಟೈಮ್ಗೆ ಊಟ ಕೊಡು ಅಂತ ಎಲ್ಲ ಹೇಳಿದ್ದಾರೆ. ಮಗುಗೆ ಚೆನ್ನಾಗಿ ಹಾಲು ಬರಬೇಕಲ್ವಾ, ತಾಯಿ ಹಾಲು ಕುಡಿದ್ರೆ ಮಕ್ಕಳಿಗೆ ಶಕ್ತಿ ಅಲ್ವಾ? ನೀವು ಊಟ ಮಾಡಲಿಲ್ಲ ಅಂದರೆ ನಿಮಗೆ ಶಕ್ತಿ ಇಲ್ಲ ಅಂದರೆ ಯಾವ ಥರ ಆಗುತ್ತಕ್ಕ? ನೀವು ಚೆನ್ನಾಗಿ ತಿನ್ನಬೇಕು ಅಕ್ಕ, ಇವಾಗ ಬಾಣಂತಿಲ್ಲಿ ಚೆನ್ನಾಗಿ ಊಟ ಮಾಡಬೇಕು. ನಿಮಗೋಸ್ಕರ ಬೀಟ್ರೂಟ್ ಕ್ಯಾರೆಟ್ ಪಲ್ಯ ಮಾಡಿದ್ದೀನಿ, ಅನ್ನ ಸಾಂಬಾರೆಲ್ಲ ಮಾಡಿದ್ದೀನಿ, ಬನ್ನಿ ಅಕ್ಕ, ಬನ್ನಿ ಸ್ವಲ್ಪ ಊಟ ಮಾಡಿ. ಅಯ್ಯೋ, ಯಾಕೋ ಊಟನೂ ಉಣ್ಣಕ್ಕಾಯ್ಕಿಲ್ಲ ಕಣ್ ರಶ್ಮಿ, ಯಾಕೋ ಬೇಜಾರಾಯ್ತು ನನಗೆ. ನಿಮ್ದಿದ್ರಲ್ಲೂ ಮನ್ಸಿಗೆ ಊಟ ಮಾಡ್ತೀನಿ ಸುಮ್ಕಿರವ. ನೀನು ಊಟ ಮಾಡ್ದಾ? ನಾನು ಮಾಡಿಲ್ಲ ಅಕ್ಕ, ಅದೇನು ಮಾಡೋಕ್ಕಾಗುತ್ತೆ ಹೇಳಿ? ನೀವು ಊಟ ಮಾಡಿದ್ರೆ ನಾನು ಮಾಡೋಕ್ಕಾಗುತ್ತಾ? ಬನ್ನಿ ಅಕ್ಕ. ಅಯ್ಯೋ, ಇಷ್ಟಕ್ಕೆಲ್ಲ ತಲೆಗೆಡ್ಸ್ಕೊಂಡ್ರೆ ಹೇಗೆ? ಒಂದು ಮನೆ ಅಂದಮೇಲೆ, ಒಂದು ಸಂಸಾರ ಅಂದಮೇಲೆ ಜಗಳ ಬರುತ್ತೆ ಹೋಗುತ್ತೆ, ಅದಕ್ಕೆಲ್ಲ ಉರಿ ಮಾಡ್ಕೋಬಾರ್ದು ಅಕ್ಕ. ಬನ್ನಿ ನೀವು, ಬನ್ನಿ ಅಕ್ಕ. ನನ್ನ ಕೈಯಾರ ನನ್ನ ತಲೆ ಮೇಲೆ ನಾನೇ ಚಪ್ಪಲಿ ಕಲೆ ಹೇಳ್ಕೊಬಿಟ್ಟೆ. ಈಗ ಎಷ್ಟು ಯತ್ನೆ ಮಾಡಿದ್ರು ಅಷ್ಟೇ ಅಲ್ವ ರಶ್ಮಿ? ಬಿಡು, ಹೆಂಗೋ ಅಲ್ಲಿ ಇದ್ದಂಗೆ ಆಯ್ತದ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ದು. ನವೇ ಪುಟಿ, ಸಾರಿ ಕಣ್ ಮಗಳೇ, ನನ್ನಿಂದ ನಿನಗೆ ಹೆಂಗೆಲ್ಲ ಬಾವಿಗೆ ಬಿಡಕ್ಕೆಲ್ಲ ಹೋಗಿದೆ ನೀನು. ಸಾರಿ ಕಣವ, ಇನ್ನೊಂದ್ಸತಿ ಹಂಗೆಲ್ಲ ಮಾಡ್ಕೋಬಾರ್ದು. ಸಣ್ಣ ಮಕ್ಳು ಸಣ್ಣ ಮಕ್ಳು ಹಂಗಿರ್ಬೇಕು, ಆ ಥರ ಎಲ್ಲ ಇದು ಮಾಡ್ಬಾರ್ದು ಕಣ್ಮಗಳೇ, ಸರಿಯಾ?
ಹ್ಮ್ ಸರಿ ಅಮ್ಮ, ಸಾರಿ ಅಮ್ಮ, ನನ್ನಿಂದ ನೀನು ಅಪ್ಪನು ದೂರ ಆಗೋದ್ರಿ, ಸಾರಿ ಆಯ್ತಾ?
ಅಯ್ಯೋ ಯಾಕವ್ವ, ಯಾಕೆ ತಿರ್ಗ ನೀನು ಸಾರಿ ಕೇಳಿ? ಆ ಕರ್ಮನು ನನ್ನ ತಲೆ ಮೇಲೆ ಕೊಡ್ಸಿ. ನಾನು ಮಾಡಿರೋ ಮೋಸ ಅನ್ಯಾಯ ಸಾರಿ ಕೇಳಬೇಕಾಗಿರೋದು ನಾನು, ನೀನಲ್ಲ.
ಅಮ್ಮ ಸುಮ್ನಿರಮ್ಮ, ಆಯ್ತು ಬೇಜಾರ್ ಮಾಡ್ಕೋಬೇಡ ಅಮ್ಮ, ಸುಮ್ನಿರು.
ಅಕ್ಕ ಸುಮ್ಮನಿರಕ್ಕ, ಅಷ್ಟಕ್ಕೆಲ್ಲ ಇಷ್ಟೊಂದು ತಲೆಗೆಡ್ಸ್ಕೊಳ್ತಾರ? ಸುಮ್ಮನಿರಿ ಅಕ್ಕ. ಸರಿ ನಡಿ, ಊಟ ಮಾಡಿ ನಡಿ. ಅಕ್ಕ ನೀವು ಬನ್ನಿ ಫಸ್ಟು, ನೀವು ಬಂದ್ರೆ ಮಾತ್ರ ನಾನು ಊಟ ಮಾಡೋದು, ಇಲ್ಲಾಂದ್ರೆ ನನಗೂ ಊಟ ಬೇಡ ಅಕ್ಕ.
ನನಗೂ ಅಷ್ಟೇ, ಅಮ್ಮ ಏನಾರು ಊಟ ಮಾಡಲಿಲ್ಲ ಅಂದ್ರೆ ನನಗೂ ಊಟ ಬೇಡ.
ಪ್ಲೀಸ್ ಅಕ್ಕ ಬನ್ನಿ ಅಕ್ಕ. ಲತಾ ಊಟ ಮಾಡ್ದೆ? ಮಾಡ್ತೀನಿ ಅಜ್ಜಿ ಇವಾಗ. ಸರಿ ಬಿಡು ನೀನುವೆ, ಆಲೆ ಇಷ್ಟೊತ್ತಾಗದೆ ಎರಡು ಗಂಟೆ ಇನ್ನು ಉಂಡನೆ ಕೂತಿದೀಯಾ? ರಶ್ಮಿ ಒಂಚೂರು ಮಾಡಿಕ್ಕಿವವ ಅಜ್ಜಿ, ಅವಾಗ್ಲೇ ಆಯ್ತು ಅಡ್ಗೆ. ಅಕ್ಕ ಊಟ ಮಾಡಿಲ್ಲ ಅಷ್ಟೇನೆ. ಹೋಗು ಊಟ ಮಾಡಗು, ಹೋಗು ಹೋಗು. ನನ್ನ ಮಗನ್ಗೆ, ನನ್ನ ಮೊಮ್ಮಗ, ನನ್ನ ಮೊಮ್ಮಗನ್ಗೆ ಹಾಲ್ ಬರ್ಲಿ ಹೋಗವ ಅಚ್ಚುಕಟ್ಟಾಗಿ. ನನ್ನ ಚಿನ್ನ ಮಗನ್ಗೆ ಅಟ್ಕಿಸ್ಕೊಂಡು ನೋಡ ನೋಡವ, ಅಟ್ಕಿಸ್ಕೊಂಡು ಹಂಗೆ ಅಟ್ಕಿಸ್ಕೊಂಡು ನೋಡೋಣ. ಹೆಂಗೋ ಸದ್ಯಕ್ಕೆ ಹೆಂಗೋ ಆ ಭಗವಂತ ನನ್ನ ವಂಶ ಬೆಳ್ಸಕ್ಕೆ ಒಂದು ಗಂಡು ಮಗಿನ ಕೊಟ್ಬಿಟ್ಟ. ಅಯ್ಯೋ ಅದೇ ಒಂದು ಯತ್ನೆಗೋಯ್ತು, ಮಾದೇವನ್ಗೂ ಎರಡು ಹೆಣ್ಣು, ಗೋವಿಂದನ್ಗೂ ಎರಡು ಎಣ್ಣೆ ಹೆಣ್ಣು ಅಂತ. ಹೆಂಗೋ ಗೋವಿಂದಿಂದ ನಮ್ಮ ವಂಶ ಉದ್ಧಾರ ಆಯ್ತು. ಹೋಗು ಹೋಗು ಊಟ ಮಾಡಗು, ಒತ್ತೊತ್ತು ಊಟ ಮಾಡವ. ಓ ಅಚ್ಚುಕಟ್ಟಾಗಿ ಊಟ ಮಾಡು, ಹೊಟ್ಟೆ ತುಂಬವೆ. ಹ್ಞೂ ಸರಿ ಅಜ್ಜಿ ಆಯ್ತು, ಊಟ ಮಾಡ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.